ಮತ್ತೇನ್ಪ ಊರ್ ಕಡೆ ಎಲ್ಲಾರು ಆರಾಮದಿರಲ್ಲ ಇಬ್ರು?
ಆರಾಮದೇವಿ. ಆದ್ರ ಈ ಕೆದಳಲಿಕ್ಕೆ ಕತ್ರಿನ ಎಷ್ಟು ಹೇಳ್ತೀನಿ ನಾ ಕೆಲ್ಸಕ್ಕೆ ಹೋಗತ್ನೆ, ಬಾಗ್ಲ ಹಾಕೊಂಡಿರು ಬಾಗ್ಲ ಹಾಕೊಂಡಿರು ಹುಷಾರಿ, ಮೊದ್ಲೇ ಕಡ್ರು ಕಕ್ರು ಜಾಸ್ತಿ, ಏನು ಮನಿ ಒಳಗೆ ಇದ್ರೂ ಸತಿಗೆ ಬಾಗಲ ಒಡದಾದ್ರೂ ಒಳಗೆ ಬರುವಂಥ ಜನ ಈಗ, ನೀ ಅಂತದ್ರ ಬಾಗಲ ಬಿಟ್ಟು ಕುಂದ್ರಬೇಡ ಅಂತ ಎಷ್ಟು ಹೇಳ್ತೇನೆ ನಾನು, ಒಟ್ಟ ನನ್ನ ಮಾತು ಕೇಳಂಗಿಲ್ಲ ನೋಡವ.
ಹೌದಾ? ಯಾಕಕತ್ರ ಹಂಗ್ಯಾಕ್ ಮಾಡ್ತಿ? ಮೊನ್ನೆ ಇಲ್ಲೇ ಬಾಜು ಊರ್ನಾಗ ಕಳ್ತನ ಆಗೈತೆ ಗೊತ್ತನ? ಸುದ್ದಿ ಕೇಳೇನ್ ನಾನು, ಬೇಕಾದ್ರೆ ಕೇಳಲ್ಲ ಮಕ್ಕನ್. ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಏ ಹಡ್ಬಿಟ್ಟಿ, ಅದ್ಯಾಕೆ ಸುಳ್ಳಾಕತಿ? ಕರೆ ಕರೆ ನಾ ಕಳ್ತನ ಆಗಿದ್ದ ಕರೆ. ಹೌದ್ರಿ ಇತ್ತೀರ, ಒಂದೇ ಒಂದ ಹೇಳಿದ್ರಲ್ಲ ಅದಕ್ಕೆ ಹಾಡು ಬಂತ ಬಾಯಾಗ. ಹೌದಾ ಕತ್ರಿನ, ಕಳ್ತನ ಆಗೈತಿ ಮೊನ್ನೆ. ಅಲ್ಲ ಕತ್ರಿನ, ಬಾಳ ಹಾಕೊಂಡಿರ್ಬೇಕವ್ವ, ಬಾಳ ಹುಷಾರಿರ್ಬೇಕು ಗೊತ್ತನ. ಈಗಂತ್ರು ಕಳ್ರ ಕಾಕ್ರ ಹೆಚ್ಚಾಗ್ಯಾರ, ದುಡ್ಕೊಂಡ್ ತಿನ್ನಕ್ ಬೇಜಾರ, ಬರೇ ಆರಾಮದ್ದು ಬೇಕಂತಾರ ಗೊತ್ತನ ಕೆಲವ್ರಂತ್ರು. ಅದಕ್ಕೆ ಹೇಳ್ತೇನೆ ಕೇಳ, ಆದಷ್ಟು ಕಳ್ತನ ಗಿಳ್ತನ ಹಾಕ ಅಂದ್ಮೇಲೆ ನೀ ಬಾಗಲ ಹಾಕೊಂಡು ಹಿತ್ಲು ಬಾಗ್ಲ ಮುಂಚಿ ಬಾಗ್ಲ ಹಾಕೊಂಡಿರ್ಬೇಕು. ಅದ್ರಾಗ ಈ ಬಾಡೆ ಕಟ್ಸಿದ ಮನಿಗೆ ಮೂವತ್ತು ಬಾಗಲ ಕುಂದ್ರಸ್ಯಾನ, ಯಾವ್ದು ಕರೆ ಐತೆ ಯಾವ್ದು ಸುಳ್ಳು ಐತೆ ಯಾರಿಗೆ ಗೊತ್ತು. ಅದಕ್ಕೆ ನೋಡು ಹುಷಾರಾಗಿರ್ಬೇಕು. ಹ್ಞೂ ರೀ ಅತ್ತಿಯರ, ಬಾಗಿಲು ಹಾಕೊಂಡಿರ್ತೇನೆ. ಅವ್ರದ್ದು ಏನು ಕೇಳಿರಿ, ಯಾವತ್ತೋ ಒಂದಿನ ಸ್ವಲ್ಪ ಮರ್ತಿದ್ದೆ, ಅಷ್ಟಕ್ಕೆ ಅದನ್ನ ಈಗ ನಿಮ್ಮ ಮುಂದೆ ಹೇಳಕತ್ತಾರ ನೋಡ್ರಿ. <laughs> ಬಾಗಿಲು ಹಾಕೊಂಡಿರ್ತೇನಪ್ಪ, ಯಾಕಂದ್ರೆ ನನಗೂ ಹೆದರಿಕೆ ನೋಡ್ರಿ, ಮನ್ಯಾಗ ಯಾರ ಬಂದ್ರೆ ಏನು ಮಾಡ್ಬೇಕು, ತುಟ್ಟಿ ತುಟ್ಟಿ ಸಾಮಾನು ಅದಾವು, ಬಂಗಾರ ಬೆಳ್ಳದಾವು, ಅದ ನನಗೂ ಗೊತ್ತಾಕೈತ್ರಿ ಅತ್ತಿಯರ. ಬಾಗಿಲು ಹಾಕೊಂಡಿರ್ತೇನಪ್ಪ.
ಆಮೇಲೆ ಅವ್ವ ಎರಡ ದಿನ ಸುಟಿ ಇದ್ದಿದ್ದು ಹೌದಾ, ಈಗ ಇಲ್ಲೇ ಬರೋ ಅವಶ್ಯಕತೆ ಇದ್ದಿದ್ದಿಲ್ಲವ. ಅಲ್ಲ ನಾ ಹಿಂಗೆ ನೇರ ನೇರ ಹೇಳ್ತೇನಂತ ಏನು ತಿಳ್ಕೊಬೇಡ, ಎರಡೇ ದಿನ ಯವ್ವ ಸೂಟಿ ಇದ್ದಿದ್ದು, ಒಂಚೂರು ಆರಾಮಾಗಿ ಇರ್ಬೋದಿತ್ತು, ರೆಸ್ಟ್ ಸಿಗ್ತಿತ್ತು. ಸುಮ್ಮನೆ ಇಲ್ಲಿ ಮಠ ಕರ್ಕೊಂಬಂದ್ಲು, ಅದು ಅಲ್ಲದೆ ಬಸ್ಸಿಗೆ ಕರ್ಕೊಂಬಂದಳು, ನಂಗೆ ಬೇಜಾರಾಗ್ಬಿಡುತ್ತೆ ನೋಡವ್ವ ಕರೆನ.
ಅಲ್ಲ ಎರಡ ದಿನ ಯಾಕೆ ಅವಕತ್ರಿನ? ಅಲ್ಲ ನೀವಿಬ್ರು ಬಂದಿದ್ದು ನನಗಂತೂ ಖುಷಿ ಆತಪ್ಪ. ಹೋಲ್ ಬಿಡ್ಲ, ಆಕಿಗೇನ ಅತ್ತಿ ನೋಡ್ಬೇಕು ಮಾವು ನೋಡ್ಬೇಕು ಅನ್ಸಿರ್ಬೇಕು, ಅದಕ್ಕೆ ಬಂದಾಳ, ಅದಕ್ಕೆ ಹಂಗೆ ಮಾಡ್ತಿ?
ಅಯ್ಯೋ ದೇವ್ರೇ, ಅದು ಏನೋ ಹೇಳ್ಬೇಕಂತ ನಿಮ್ಮ ಮುಂದೆ.
ಹೌದಾ ಕತ್ರಿನ, ಏನವ ಅದ? ಅಲ್ಲ ಇಷ್ಟೊತ್ತಾತು ಇವರೆಲ್ಲ ಬಂದು ಊಟ ಆತು ಮತ್ತೆ ತಿರುಗಿ ನನ್ನೊಂದು ಮಾತು ತೆಳಗಾಗಿ ಅನ್ನವಲ್ರು. ಕತ್ರಿನ, ನನ್ ನೋಡು ಏನಾರ ಚೇಂಜ್ ಅನ್ಸಕತ್ತೈತೆನ? ಚೇಂಜಸ್? ಹೌದಕ್ಕ? ಇಲ್ಲ ನಂಗೇನ ಏನು ಬದ್ಲಿ ಅನ್ಸೋಲ್ತ. ಹೌದಾ? ತಡಿ, ಈಗ ನೋಡ ಹಿಂದ್ಲಿಂದ. ಇಲ್ಲಕ್ಕ, ಏನು ಬದ್ಲಿ ಅನ್ಸ್ವಲ್ತ. ಏಯ್ ಅಡ್ಬಿಟ್ಟಿ, ಹಿಂದ್ಲಿಂದ ನೋಡಿದ್ರು ಅಷ್ಟೇ, ಮುಂದ್ಲಿಂದ ನೋಡಿದ್ರು ಅಷ್ಟೇ, ಏನ ಮ್ಯಾಗಿಂದ ಕೆಳಗ್ ಮಟ್ಟ ನೋಡಿದ್ರು ಅಷ್ಟೇ, ಬದ್ಲಿ ಅಂತರೂ ಅನ್ಸಂಗಿಲ್ಲ. ಒಂದು ಪಾವು ಕಿಲೋನು ಕಡಿಮೆ ಆಗಿಲ್ಲ ಅಡ್ಬಿಟ್ಟಿ. ಆ ಪರಿ ತಿಂತಿ ಡಯಟ್ ಅಂತಿ ನೋಡಿದ್ರ ಒಮ್ಮೊಮ್ಮೆ ಅನ್ನನೂ ಉಣ್ತಿ. ಎಷ್ಟು ಹೇಳ್ತೇನೆ ನಾನು ನಿಂಗೆ ತಿನ್ಬೇಡ ಅಂತೇಳಿ. ಮಧ್ಯಾಹ್ನದಾಗ ಒತ್ತುತ್ತ ಅನ್ನ ಉಣ್ಬೋದು ಅಂತ ಹೇಳೋಣಂದ ಮಾತ್ರಕ್ಕೆ ಮಧ್ಯಾಹ್ನನ ಈಡೆ ತಿಂತಿ ಅನ್ನನ, ಮತ್ತೆ ತೆಳಗೆ ಎಲ್ಲಿಂದ ಆಗ್ಬೇಕು? ಖಾಲಿ ರೊಕ್ಕ ಹಾಳು ಮಾಡಕ್ ದಿನ ಹೊಂಟಿ ಅಲ್ಲಿ. ಹಾಂ, ನಾ ಹೇಳಿದ್ದು ಕೇಳೋದಿಲ್ಲ ತಗ. ಅದು ಅಲ್ಲದೆ ವಾ ತಿಂಗಳಿಗೆ ಮಟನು ಕೈಪಲ್ ತರುವಷ್ಟು ಬರೀ ವಾರಕ್ಕೆ ನಿನಗೆ ಹಣ್ಣು ತರೋದಾಗಕತ್ತೈತಿ. ಆದ್ರೆ ಹಿಂಗೆ ಕೇಳ್ತಿ. ಈಕಿ ಜಿಮ್ಗೆ ಹೊಂಟಾಳವ, ಜಿಮ್ಗೆ.
ಅದಕ್ಕೆ ನಿಂಗೆ ತೆಳ್ಳಗಾಗೆ ನಾನು ಅನ್ನೋ ಅರ್ಥಕ್ಕೆ ಏನಾರ ಬದ್ಲಿ ಕಾಣಕತ್ತೈತನ ಅಂತ ಕೇಳಾಕತ್ತಾಳ. ಆಕೆ ಏನ್ ತಿಕ್ಕೊಂಬಿಟ್ಟಾಳ ಅಂದ್ರೆ ಒಂದು ಎಂಟತ್ತು ಕೆಜಿ ಸಣ್ಣಗೆ ಏನಂತ ತಿಕ್ಕೊಂಡಾಳ. ಹ್ಞೂ, ಕಡಿಮೆ ಆಗಿಲ್ಲ. ಎಲ್ಲ ಕಿತಿ ನೋಡಕಿನ್ನ. ಅತ್ತಿಯಾರ, ನೀವು ನನ್ಗೆ ಭಾಳ ಡಿಮೋಟಿವೇಟ್ ಮಾಡಕತ್ತೀರಿ ಗೊತ್ತನ? ನೋಡ್ರಿ, ಆಮೇಲೆ ನನಗೆ ಬೇಜಾರು ಮಾಡಿದ್ದಕ್ಕೆ ನೀವೇ ರಿಗ್ರೆಟ್ ಆಗ್ಬೇಕಾಕತಿ. ಎಂತದ ರೀ ರಿರ್ಗೇಟ್ ರಿರ್ಗೇಟ ಎಂತ ರಿರ್ಗೇಟ ಪರಿಗೇಟ ಕೊಲ್ಗೇಟ ಯಾ ಏನಾರ ಒಂದು ಇಂಗ್ಲೀಷ್ನಾಗ ಹೇಳ್ಬೇಡ ನೀನು. ಏನ ಅವು ನಮ್ಗೆ ಇಂಗ್ಲೀಷ್ ಪಂಗ್ಲೀಷ್ ಎಲ್ಲ ಬರೋದಲ್ಲ. ಅಲ್ಲಲ್ಲೇ ಮತ್ತೆ ಕರೆ ಹೇಳ, ನೀನು ಸಣ್ಣಿಗೆ ತೂಕ ಚೆಕ್ ಮಾಡಿಯಾ? ಅತ್ತಿಯಾರ ಹೋಲ್ ಬಿಡ್ರಿ ಅಕ್ಕ, ಕರೆ ಮಕದಾಗ ತೆಳ್ಳ ಕಾಣಕತ್ತೀರಿ. ಹೌದಾ? ಮತ್ತೆ ಇಷ್ಟೊತ್ತು ಸುಮ್ಮನೆ ಇದ್ದಿ. ನನಗೆ ನೀವು ಜಿಮ್ಮಿಗೆ ಹೊಂಟಿರಿ ಅಂತ ಗೊತ್ತಿದ್ದಿಲ್ಲ. ಅದು ನಾ ಸ್ವಲ್ಪ ಅನ್ನಿಸ್ತ, ಮತ್ತೆ ನಾ ಬೇರೆ ಲಕ್ಷದ ಮರ್ತೇ ಬಿಟ್ಟೆ. ಚಂಪಿ, ಯವ್ವ ಯವ್ವ ಯವ್ವ, ನಾಳಿಂದ ಮಾಡಿಸ್ತೇನೆ ನಿನಗೆ ಡಯೆಟ್ಟು ಪೊಯೆಟ್ಟು. ಅತ್ತಿಯರ ಚಂಪಾಕಲಿ ಚಂ ಚಂ ಚಂಪಾಕಲಿ. ಹಾ, ನಮ್ಮಪ್ಪ ಕಂಡಪಟ್ಟಿ ರೊಕ್ಕ ಖರ್ಚು ಮಾಡಿ ಮಂದಿ ಕರೆದು ಹೌದು ನಂಗೆ ನಾಮಕರಣ ಮಾಡಿ ಹೆಸರಿಟ್ಟಿರೋದು. ನೀವು ಹಿಂಗೆಲ್ಲ ಇಟ್ಟಿಟ್ಟ ಕರಿಬೇಡ್ರಿ, ಚಂದಾಗಿ ಹೆಸರಿಡ್ದು ಕರೀರಿ, ಚಂದ ಅನಿಸುತ್ತೆ ಅವಾಗ. ಏನು ಚಂಪಿ ಕುಂಪಿ ಅನ್ಕೊಂತ ತಗ. ಹ್ಞೂ, ಚಂಪಾಕಲಿ ಅಂತ ಕರೀರಿ ಅತ್ತಿಯರ. ಅಯ್ಯೋ ನಿನ್ನ ಹೆಣ ಎತ್ಲಿ ಆತ್ ತಗೋರೇವ, ಕರಿತೀನಿ. ಇಲ್ಲಿ ಏನೋ ಹೇಳಕ್ ಬಂದಿತ್ತ ಹುಡುಗಿ, ಮಾತ್ ಮರಿ ಸುತ್ತ ನಡಕ್ ಇದನ್ನ ತಕೊಂಡ್ ನಿಂತಿ ಅತ್ತಾಗ. ಸ್ವಲ್ಪ ತಡಿ, ಏನೋ ಹೇಳ್ಬೇಕನ್ನ ತಳಕಿ. ಅದು ಅತ್ತಿಯರ, ಅದು ಏನಂದ್ರೆ, ನಾನು ತಲೆಗೆ ನೀರು ಹಾಕೊಂಡು ಎರಡು ತಿಂಗಳಾಗಿತ್ತು, ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಬಂದೆ. ಹೌದೇನಾ? ಅಯ್ಯೋ ಹುಡುಗಿ, ಅಯ್ಯೋ ಎಂಥ ಸಿಹಿ ಸುದ್ದಿ ಕೊಟ್ಟೆ ಇವ, ಮನಸ್ಸು ತಣ್ಣಗಾತು ಬಿಡು. ಏನ ಎತ್ತ ಯಾಕ ಭಾಳ ದಿನ ಆತಲ್ಲ ಅನ್ಕೊಳತಿದ್ದೆ. ಹ್ಞೂ ಆಗ್ಲವ, ದಡ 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 ಮಕ್ಕಳನ್ನ ಹಡ್ಕೊಂಡೆ ಜೀವನದಾಗ ಚಂದ ಇರ್ರವ ಇವ. ಒಂದು ಮೂರ್ ನಾಲ್ಕು ಆಗ ಮಟ್ಟ ಒಟ್ಟ ಆಪ್ಲೇಸನ್ ಅಂತ ಮಾಡಿಸ್ಬೇಡ ಏನ.
ಲೇ ಗಿಡಮೂಳಿ, ಅದು ಆಪ್ಲೇಸನ್ ಅಲ್ಲ, ಆಪರೇಷನ್. ಆಪರೇಷನ್ ಡೈಮಂಡ್ ರಾಕೆಟ್ ಅಂತ ಅಣ್ಣರ್ ಪಿಕ್ಚರ್ ಬಂದಿತ್ತಲ್ಲ, ಆಪರೇಷನ್.
ಅಯ್ಯಯ್ಯಯ್ಯ, ಸುಮ್ ಕುಂದ್ರಿ. ನಾನೇನು ಇಂಗ್ಲೀಷ್ ಕಲ್ತೇನ ಈಗ ಎಂ ಬಿ ಬಿ ಎಸ್ ಮಾಡಿ ಲಾಯರ್ ಆಗ್ಬೇಕಾಗಿತ್ತನ? ತಣ್ಣ ಕುಂದ್ರಿ. ಅದು ಏನೋ ಒಂದು ಆಪ್ಲೇಸನ್ನ ಆಪ್ರೇಷನ್ನ ಯಾವ್ದೋ ಒಂದು ಅತ್ತಾಗ ಅದನ್ನ ಮಾಡ್ಸಕ್ ಹೋಗ್ಬಿಡ್ರವ. ಮಕ್ಕಳು ಬರೀ ಈಡಂಗೆ ನನ್ ತುಂಬ ಆಗಲಿ, ಒಂದು ನಾಲ್ಕರ ಆಗಲಿ ಏನು. ಎಂತ ಖುಷಿ ಆತವ. ದೇವದಂತ ಮನಿ ಕಟ್ಟಿದ್ರಿ ಗಂಡ ಹೆಂಡತಿ, ಏನು ಆರಾಮ್ ಒಂದು ಮೂರು ನಾಲ್ಕು ಮಕ್ಕಳು ಹಡೀರಿ, ಬೇಕಂದಂಗೆ ಮನಿ ದೊಡ್ಡದೈತಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಇವ ನಾನು ಎಷ್ಟು ದಿನ ಆತಲ್ಲ ಏನು ಸುದ್ದಿಲ್ಲ ಅನ್ಕೊಳತ್ತಿದ್ದೆ. ಒಳ್ಳೇದಾತವ, ದೇವ್ರು ಒಳ್ಳೇದು ಮಾಡಿದ. ನಿನ್ನೆರ ಗುಡಿಗೆ ಹೋಗಿ ಬೇಡ್ಕೊಂಡಿದ್ದೆ, ಯಾವಾಗಪ್ಪ ನಮಗೊಂದು ಇದೊಂದು ಖುಷಿ ಕೊಡೋದು ದೌಡ ಮಕ್ಕಳಿಗೆ ಅದೊಂದು ಕೊಡಪ್ಪ ಅಂತ ಬೇಡ್ಕೊಂಡಿದ್ದೆ. ಆತಲ್ಲ, ಒಳ್ಳೇದಾತ.
ಎಲ್ಲ ಕಳ್ಳಿ, ಇದನ್ನ ಹೇಳ್ಬೇಕಂತ ಇಲ್ಲಿ ಮಟ್ಟ ಕರ್ಕೊಂಬಂದಿಯೇನ? ಆ
ಯಾಕ್ಲಾ ಮನ್ಯಾಗ ಹೇಳಿಲ್ಲ ನಿಂಗೆ?
ಹೇಳೇ ಇಲ್ಲವ ನನಗೆ, ಮನ್ಯಾಗ ಹೇಳೇ ಇಲ್ಲ. ಯಾಕೆ ಯಾಕಂದೆ ಇಲ್ಲ ಅತ್ತಿಯರ್ ಕಡೆ ಏನೋ ಮಾತಾಡ್ಬೇಕು, ನಾ ಅಲ್ಲೇ ಹೋಕನ ಅಲ್ಲೇ ಹೋಕನೆ ಅಂದ್ಲು. ನಾನು ಆಯ್ತು ಬಿಡಿ, ಏನು ಹೇಳ್ತಾಳೆ ಏನು ಕೇಳ್ತಾಳ ಅಂತ ಸುಮ್ಮನಾದೆ.
ಅಲ್ಲ, ನಂಗೆ ನಿಜವಾಗ್ಲೂ ನೋಡ್ಬೇ ವಿಚಿತ್ರ ಹೇಳೇ ಇಲ್ಲಕ್ಕೆ.
ಯಾಕೆ ಗಂಡನ ಮುಂದೆ ಯಾಕೆ ಹೇಳಿಲ್ಲ? ಇಂಥ ವಿಚಾರ ಎಲ್ಲ ಆದಷ್ಟು ಗಂಡನ ಮುಂದೆ ಹೇಳ್ತಾರಂತೆ. ಅದು ಅತ್ತಿಯರ, ನೀವು ನಮ್ಮ ಜೀವನ ಚಲೋ ಇರಲಿ, ನಾವು ಚಲೋ ಇರಲಿ ಅಂತ ಭಾಳ ಕಷ್ಟಪಟ್ಟಿದ್ರಲ್ಲ, ನೀ ಏನೇ ನನ್ನ ಜೀವನದಾಗ ಒಂದು ಒಳ್ಳೇದು ನಡೀಲಿ ಕೆಟ್ಟದ್ದು ನಡೀಲಿ ಫಸ್ಟ್ ನಾನು ನಿಮಗೆ ಹೇಳ್ಬೇಕಂತ ನನ್ನ ಮನಸ್ಸಿಗೆ, ಅದಕ್ಕೆ ನಿಮಗೆ ಹೇಳ್ಬೇಕಂತೇಳಿ ನಾನು ಅಲ್ಲಿ ಅವ್ರಿಗೆ ಹೇಳಲಿಲ್ಲ. ಹೌದನಾ? ಆಗಲಿ ಬಿಡವ, ಇಷ್ಟೊಂದು ಅಭಿಮಾನ ಇಟ್ಕೊಂಡಿಯಲ್ಲ ಅಷ್ಟ ಸಾಕು. ಅಯ್ಯೋ ತಾಯಿ, ಅಷ್ಟೆಲ್ಲ ಮರ್ಜಿ ಕಾಯ್ಬೇಡ, ನೀವು ಇಬ್ರು ಚಂದಿದ್ರೆ ಅಷ್ಟೇ ಸಾಕು ನನಗೆ, ಮತ್ತೇನು ಬೇಡ. ಏನು ನೀವಿಬ್ರು ಚಂದಿರೋದೇ ಮುಖ್ಯ ನನಗೆ. ಆಗ್ಲಿ ಬಿಡವ, ಒಂದು ಒಳ್ಳೇದಾತಲ್ಲ. ನಿಮ್ಮಪ್ಪ ನಿಮಗೆ ಸುದ್ದಿ ಮುಟ್ಸಿಯೇ ಇಲ್ಲ? ಹ್ಞೂ, ಇನ್ನು ಯಾರಿಗೂ ಹೇಳಿಲ್ಲ, ನಿಮಗೆ ಫಸ್ಟ್ ಹೇಳಿದ್ದೆ. ಹೋ ಪಾಪ, ನಿಮ್ಮ ಅವ್ಗ ಫೋನ್ ಹಚ್ಚಿ ಹೇಳಿ ಖುಷಿ ಪಡ್ತಾಳ. ಏನು ಎಷ್ಟೋ ಸಲ ಅನ್ಕೊಂಡಾಳ ನನ್ನ ಮಗಳಿಗೆ ಒಂದು ಮಕ್ಕಳಲ್ಲಿ ಮಕ್ಕಳಲ್ಲಿ ಅಂತ ಭಾಳ ಸಲ ಅನ್ಕೊಂತಿದ್ರೆ. ಹೋಗುವ ಹೋಗಿ ಹೇಳು.
ಯವ್ವ, ನಾ ಅಪ್ಪಾಗತ್ತೀನಿ ಬಿ, ಎಷ್ಟು ಖುಷಿ ಆಗತ್ತ ಗೊತ್ತ ನನಗೆ.
ಹ್ಞೂಪ, ಮತ್ತೆ ಹಂಗೆ ಅಪ್ಪಾಗದಂದ್ರೆ ಒಂದು ಖುಷಿ ಗೊತ್ತನ? ಅಯ್ಯೋ ದೇವ್ರೇ, ಆಗ್ಲಪ್ಪ, ನಾ ಹೇಳ್ದಂಗೆ ಒಂದು ಸಿಹಿ ಸುದ್ದಿ ಕೊಟ್ರಲ್ಲ ನೀವು ಅಷ್ಟೇ ಸಾಕು. ನೋಡಪ್ಪ, ಗಂಡ ಹೆಂಡತಿ ಹಿಂಗೆ ಇರ್ರಿ ಜೀವನದಾಗ ಯಾವಾಗಲೂ ಖುಷಿ ಖುಷಿಯಾಗಿ. ಏನ
ಲೇ, ವಂಶೋದ್ಧಾರಕನ್ನ ಕೊಡು.
ಯಾಕ ಹೆಣ್ಮಕ್ಳಾದ್ರೂ ಒಲ್ಲೆ ಅಂತತನ?
ಅಲ್ಲ, ಫಸ್ಟ್ ಅಲ್ಲ, ವಂಶೋದ್ಧಾರಕನ್ ಕೊಡು ಅಂತ ಬೇಡ್ಕೊಂಡೆ ಅಷ್ಟೇ.
ನೀ ತಲೆ ಕೆಡಿಸ್ಕೋಬೇಡ, ಹೆಣ್ಣ ಗಂಡ ಯಾವ್ದೋ ಒಂದ್ ಮಕ್ಳಂತ ಆದ್ರೆ ಸಾಕು. ಮಕ್ಕಳಿಲ್ಲ ಅನ್ನೋರ್ ಬಲ್ ಮಂದಿ ಯಾವ್ದೋ ಒಂದ್ ದೇವ್ರ ಕೊಟ್ಟಾನ ಗಂಡೇ ಬೇಕಂತ ಇವ್ರಿಗೆ. ಏ ಗಂಡುಗಳು ಮಾಡಿ ಕಿಸ್ತದ ಬಾಕಿದ್ ನೋಡೇನ್ ತಗೋ ನಾನು. ಹೆಣ್ಮಕ್ಳಿದ್ರ ಅಪ್ಪ ಹೊರಗಿಂದ ಅವ್ವ ಅಪ್ಪ ದುಡ್ದು ಹೊರಗಿಂದ ಬಂದ್ರೆ ಒಂದ್ ಹೊಟ್ಟೆ ನೀರು ಕೊಟ್ಟು ಕುಂದಿರ್ತಾವತ್ತಾಗ. ಇವೇನ್ ಗಂಡು ಮಕ್ಳು ಖಾಲಿ ಪೀಲಿ ಉಕ್ಕ ಮಾಡಿ ಹಾಕ್ಬೇಕು ನಾವ ಸಾಯಿತ ನಾನು ನಾವು ಮಾಡಾಕೋದು, ಆಮ್ಯಾಗ ಹೆಂಡತಿ ಬಂದಿನ ಹೆಂಡತಿ ಮಾಡಾಕೋದು. ತಣ್ಣ ಕುಂದ್ರ ಅವು ದುಡಿತಾವ ಇಲ್ಲ ಅಂತ ಹೇಳಂಗಿಲ್ಲ, ಆದ್ರೆ ಹೆಣ್ಣು ಮಕ್ಕಳ ಚಂದ ಮನಿ ಚೊಕ್ಕಿರ್ತತಿ. ನಿನ್ನಿಗೆ ಸಹಿಸ್ಕೊಂಡು ಹೊಂಟಿಲ್ಲ ನಾನು, ನಾ ಇರೋದಕ್ಕೆ ನೀನ್ ಎಟ್ಕದಿರಿ, ಬಾಯಿ ಮುಚ್ಕೊಂಡು ಕುಂದ್ರಿ. ಹೆಣ್ಣ ಗಂಡ ಯಾವ್ದೋ ಒಂದ್ ಮನಿ ಮಹಾಲಕ್ಷ್ಮಿ ಬಂತಂತ ತಿಕ್ಕೋಬೇಕು.
ಹೌದಪ್ಪ, ನನಗೂ ಹೆಣ್ಮಕ್ಳ ಇಷ್ಟ. ಹೆಣ್ಮಕ್ಳಾದ್ರೆ ಬೇಕಂದಂತ ಥರ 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 ಅಡುಗೆ ಇದು ಅರ್ಬಿ ಹಾಕ್ಬೋದು, ಅವಾಗ ಚಂದಾಗಿ ರೆಡಿ ಮಾಡ್ಬೋದು, ಬೇಕಂದಂಗೆ ಮಾಡ್ಬೋದು. ಈ ಗಂಡು ಮಕ್ಳಾದ್ರೆ ನಮ್ಮ ನೋಡ್ತಿಲ್ಲ, ಒಂದು ಪ್ಯಾಂಟು ಒಂದು ಅಂಗಿ ಇವನ್ನ ಹಾಕಿ ಕುಂತು ಬಿಡೋದು. ಅದೇ ಹೆಣ್ಮಕ್ಳಾದ್ರೆ ಮಸ್ತ್ ಮಸ್ತ್ ಫ್ರಾಕ್ ಹಾಕ್ಬೋದು, ಡ್ರೆಸ್ ಹಾಕ್ಬೋದು, ಓಕೆ ಬೇಕಂದಂಗೆ ಬಂಗಾರ ಬೆಳ್ಳಿ ಮಾಡಿಸ್ಬೋದು, ಆರಾಮಾಗಿರ್ತದೆ ಜೀವನ. ಅವು ಎಷ್ಟು ಚಂದ ಕ್ಯೂಟ್ ಕ್ಯೂಟ್ ಕಾಣ್ತಾವ ಗೊತ್ತೇನಪ್ಪ.
ಹ್ಞೂ ಆಯ್ತು ತೋರಪ್ಪ, ಈಗೇನ ಕ್ಯೂಟ್ ಅಂತೀರಿ, ಆಮ್ಯಾಗ ಕ್ಯೂಟ್ ಹೋಗಿ ಟೂಟ್ ಆಕತಿ ಅಷ್ಟೇ ನೋಡು. ಆಯ್ತಾಯ್ತು, ನಿಮ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡಿ ಹೋರಿ ಅತ್ತ. ನಮ್ಗೆ ಏನಾಗ್ಬೇಕಾಗೈತಿ, ಮೊಮ್ಮಕ್ಳು ಕೊಡ್ರಿ ಅಷ್ಟೇ. ಹ್ಞೂ ಹೆಂಗಿದ್ರು ನಮ್ಮ ಈರಮ್ಮಗೆ ಒಂದು ಗಂಡ ಆಗೈತೆ, ನಿಂಗೊಂದು ಹೆಣ್ಣಾದ್ರೆ ಒಂದು ಗಂಡು ಒಂದು ಹೆಣ್ಣು, ಮನೆಗೆ ಮೊಮ್ಮಕ್ಳು ಅದು ನಮ್ಮ ಚಂಪವ್ಗೆ ಯಾವ್ದಕ್ಕೈತಿ ನೋಡ್ಬೇಕಾಗೈತಿ.
ಮಾವರ ಚಂಪಾಕಲಿ ಚಂಪಾಕಲಿ ನೋಡ್ತೀರಿ, ನನಗಂತೂ ಅವಳಿ ಜೋಳಿನ, ಅದಕ್ಕ ಮೈ ಇಳಿಸಿ ರೆಡಿ ಆಗತ್ತೀನಿ ಈಗ. <laughs>
<laughs>